ಬಿಗ್ ಬಾಸ್ ಸೀಸನ್ 11ರ ಫಿಫ್ತ್ ರನ್ನರ್ ಅಪ್ ಆದ ಭವ್ಯ ಗೌಡಗೆ ಬಂಪರ್ ಬಹುಮಾನ. ಎಷ್ಟು ಲಕ್ಷ ಪ್ರೈಸ್ ಸಿಕ್ತು ಗೊತ್ತಾ? ಅದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಕಾರ್ಯಕ್ರಮದಲ್ಲಿ ಗೀತಾ ಸೀರಿಯಲ್ ನಟಿ ಭವ್ಯಗೌಡ ಅವರು ಸ್ಪರ್ಧಿಸಿದರು. ಪ್ರಬಲ ಮಹಿಳಾ ಸ್ಪರ್ಧಿಯಾಗಿ ಇವರು ಕಾಣಿಸಿಕೊಂಡಿದ್ದರು. ಆದರೆ ಗ್ರ್ಯಾಂಡ್ ಫಿನಾಲೆಯಲ್ಲಿ ಮೊದಲು ಔಟ್ ಆದ ಸ್ಪರ್ಧಿ ಭವ್ಯಗೌಡ ಅವರು. ಬಿಗ್ ಬಾಸ್ ಸೀಸನ್ ಕನ್ನಡ 11ರ ಕಾರ್ಯಕ್ರಮದಲ್ಲಿ ಭವ್ಯಗೌಡ ಅವರು ಆರನೇ ಸ್ಥಾನವನ್ನು ಪಡೆದಿದ್ದಾರೆ. ಐದನೇ ರನ್ನರ್ ಅಪ್ ಆಗಿ ಕೂಡ ಭವ್ಯಗೌಡ ಅವರು ಹೊರಹೊಮ್ಮಿದ್ದಾರೆ. ಆರನೇ ಸ್ಥಾನ ಪಡೆದು ಔಟ್ ಆದ ಭವ್ಯಗೌಡ ಬಿಗ್ ಬಾಸ್ ಮನೆಯಲ್ಲಿ ಕಡೇ ದಿನ ಉಳಿಯುವ ಅವಕಾಶವನ್ನು ಕಳೆದುಕೊಂಡಿದ್ದರು. ಐದನೇ ರನ್ನರ್ ಅಪ್ ಆದ ಭವ್ಯ ಗೌಡಗೆ ಒಟ್ಟು 3.5 ಲಕ್ಷ ರೂಪಾಯಿ ಬಹುಮಾನ ಹಣ ಲಭಿಸಿದೆ. ಒಂದು ಪ್ರಾಯೋಜಕರ ಕಡೆಯಿಂದ 2 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಮತ್ತು ಪ್ರಾಯೋಜಕರ ಕಡೆಯಿಂದ 1 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್, ಇನ್ನೊಂದು ಪ್ರಾಯೋಜಕರ ಕಡೆಯಿಂದ 50,000 ರೂಪಾಯಿ ಕ್ಯಾಶ್ ಪ್ರೈಸ್ ಭವ್ಯಗೌಡಗೆ ಸಿಕ್ಕಿದೆ. 3.5 ಲಕ್ಷ ರೂಪಾಯಿ ಬಹುಮಾನ ಹಣದ ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ 17 ವಾರ ಇದ್ದಿದ್ದಕ್ಕೆ ಪ್ರತ್ಯೇಕ ಸಂಭಾವನೆಯು ಕೂಡ ಭವ್ಯಗೌಡ ಪಾಲಾಗಿದೆ. ಇಲ್ಲಿಯವರೆಗೂ ನನ್ನನ್ನು ತಂದು ನಿಲ್ಲಿಸಿದ್ದೀರಾ, ಮುಂದೆನೂ ನನಗೆ ಸಪೋರ್ಟ್ ಮಾಡ್ತೀರಾ, ಮುಂದಕ್ಕೆ ಕರ್ಕೊಂಡು ಹೋಗ್ತೀರಾ, ಪ್ರೀತಿ ಮಾಡ್ತೀರಾ ಅಂತ ನಂಬ್ತೀನಿ. ನೀವು ನನ್ನ ಮೇಲೆ ಇಟ್ಟ ನಂಬಿಕೆಯನ್ನು ನಾನು ಉಳಿಸಿಕೊಳ್ತೀನಿ ಎಂದು ಕರ್ನಾಟಕ ಜನತೆಗೆ ಭವ್ಯಗೌಡ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿ ವಾರ ನಮಗಾಗಿ ಬಂದು ನಮಗೆ ಬುದ್ಧಿ ಹೇಳಿ ಸಲಹೆಗಳನ್ನು ನೀಡುತ್ತಿದ್ರಿ. ಈ ವೇದಿಕೆಯಿಂದ ನಾವು ನಿಮ್ಮೊಂದಿಗೆ ಹತ್ತಿರವಾಗುವಂತಾಯಿತು ಎಂದು ಸುದೀಪ್ ಸರ್ಗೆ ಭವ್ಯಗೌಡ ಅವರಿಗೆ thank you sir ಎಂದು ಹೇಳಿ ಧನ್ಯವಾದವನ್ನು ತಿಳಿಸಿದರು. ಅಷ್ಟೇ ಅಲ್ಲ, ಒಂದು ಸೀರಿಯಲ್ನಿಂದ ನನ್ನ ಲೈಫ್ನ ಕಲರ್ಫುಲ್ ಮಾಡಿದ್ರಿ, ಈಗ ಬಿಗ್ ಬಾಸಿಂದ ಮತ್ತೆ ಕಲರ್ಫುಲ್ ಮಾಡಿದ್ದೀರಾ, ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಹ್ಯಾಟ್ಸ್ ಆಫ್ ಅಂತ ಕಲರ್ಸ್ ಕನ್ನಡ ಹಾಗೂ ಬಿಗ್ ಬಾಸ್ ತಂಡಕ್ಕೆ ಭವ್ಯಗೌಡ ಅವರು thanks ಹೇಳಿ ಮನೆಯಿಂದ ಹೊರಟಿದ್ದಾರೆ.